ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಹದಿನೈದನೇ ತಾರೀಕು ಮಂಗಳವಾರ ರಾತ್ರಿ ಒಂದು ಹಠಾತ್ ಬೆಳವಣಿಗೆ ಆಗತ್ತೆ. ನರೇಂದ್ರ ಮೋದಿ ಅವರು ಇದ್ದಕ್ಕಿದ್ದ ಹಾಗೆ ರಾತ್ರಿ ಎಂಟು ಗಂಟೆಯ ಸುಮಾರಿಗೆ ನೇರವಾಗಿ ರಾಷ್ಟ್ರಪತಿ ಭವನಕ್ಕೆ ತೆರಳುತ್ತಾರೆ. ಅಲ್ಲಿ ಹೋಗಿ ದ್ರೌಪದಿ ಮುರ್ಮು ನಮ್ಮ ರಾಷ್ಟ್ರಪತಿ ಅವರ ಜೊತೆ ಸುಮಾರು ಅರ್ಧ ಗಂಟೆಗಳ ಕಾಲ ಚರ್ಚೆಯನ್ನು ಮಾಡಿ ವಾಪಸ್ ತಮ್ಮ ನಿವಾಸಕ್ಕೆ ತೆರಳುತ್ತಾರೆ. ನರೇಂದ್ರ ಮೋದಿ ಅವರು ಸುಮ್ಮ ಸುಮ್ಮನೆ ಯಾವತ್ತೂ ರಾಷ್ಟ್ರಪತಿ ಭವನಕ್ಕೆ ದ್ರೌಪದಿ ಮುರ್ಮು ಅವರನ್ನು ಭೇಟಿಯಾಗಲಿಕ್ಕೆ ಹೋಗಿದ್ದ ದಾಖಲೆಗಳೇ ಇಲ್ಲ. ಯಾವುದಾದ್ರೂ ಕೆಲಸದ ನಿಮಿತ್ತ, ಯಾವುದಾದ್ರು ಮಹತ್ತರ ವಿಚಾರವನ್ನು ಚರ್ಚೆ ಮಾಡಲಿಕ್ಕೋಸ್ಕರ ಆ ರೀತಿ ಪ್ರಧಾನಿಗಳು ರಾಷ್ಟ್ರಪತಿಯನ್ನು ಭೇಟಿಯಾಗುವುದು ವಾಡಿಕೆ. ಅದು ಬಿಟ್ಟರೆ ಅವರು ವಿದೇಶ ಪ್ರವಾಸ ಮಾಡಿ ಬಂದ ತಕ್ಷಣ ನಡೆದಂಥ ವಿದ್ಯಮಾನಗಳ ಕುರಿತಾಗಿ, ಉಭಯ ದೇಶಗಳ ಮಧ್ಯೆ ಆದಂಥ ಒಪ್ಪಂದಗಳ ಕುರಿತಾಗಿ ರಾಷ್ಟ್ರಪತಿ ಬಳಿ ಎಲ್ಲ ಸವಿಸ್ತಾರವಾದಂಥ ವಿಚಾರಗಳನ್ನು ಹೇಳಲಿಕ್ಕಾಗಿ ಪ್ರಧಾನಮಂತ್ರಿಗಳು ಈ ರೀತಿ ರಾಷ್ಟ್ರಪತಿ ಭವನಕ್ಕೆ ಹೋಗ್ತಾರೆ. ನರೇಂದ್ರ ಮೋದಿಯವರು ಈಚೆಗೆ ಈ ವಾರದಲ್ಲಿ ಯಾವುದೇ ವಿದೇಶ ಪ್ರವಾಸವನ್ನು ಕೈಗೊಂಡಿಲ್ಲ. ಲೋಕಸಭೆ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಇವರು ಬ್ಯಾಂಕಾಕ್ ಪ್ರವಾಸದಲ್ಲಿದ್ದರು. ಅದಾಗಿ ತುಮಾರು ಸುಮಾರು ದಿನಗಳಾಗಿದ್ದಾವೆ. ಈಗ ಹೋಗಬೇಕಾದ ಪ್ರಶ್ನೆ ಇಲ್ಲ. ಈಗ ಆ ರೀತಿ ಭೇಟಿಯನ್ನು ಕೊಟ್ಟಿದ್ದಾರೆ ಅಂದರೆ ಬಹಳ ಮಹತ್ತರವಾದ ವಿಚಾರವನ್ನು ಚರ್ಚೆ ಮಾಡಲಿಕ್ಕಾಗಿ ಅವರು ಹೋಗಿರಬೇಕು ಅಂತ ರಾಜಕೀಯ ವಿಶ್ಲೇಷಣೆಗಳು ನಡೀತಾ ಇದ್ದಾವೆ. ಅದಕ್ಕೆ ಕಾರಣವೂ ಇದೆ. ಇತ್ತೀಚೆಗೆ ನಡೆದ ಬೆಳವಣಿಗೆಯಲ್ಲಿ ರಾಷ್ಟ್ರಪತಿಯವರ ಪಾತ್ರದ ಕುರಿತಾಗಿಯೇ ಸುಪ್ರೀಂ ಕೋರ್ಟ್ ಚರ್ಚೆ ಮಾಡಿದ ಸಂದರ್ಭದಲ್ಲಿ, ತೀರ್ಪನ್ನು ನೀಡಿದ ಸಂದರ್ಭದಲ್ಲಿ ಇದರ ಕುರಿತಾಗಿ ಮುಂದೆ ಮಾಡಬಹುದಾದಂಥ ಬೆಳವಣಿಗೆಗಳೇನು ಅಂತ ಒಂದು, ಎರಡನೇದು ಪಶ್ಚಿಮ ಬಂಗಾಳದಲ್ಲಿ ನಡೆದಂಥ ಹಿಂಸಾಚಾರದ ಕುರಿತು ಎರಡು, ಮೂರನೇದು ತಮಿಳುನಾಡಿನಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳು, ಇವೆಲ್ಲವೂ ಕೂಡ ಚರ್ಚೆಗೆ ಗ್ರಾಸ ಆಗಿರುವಂಥ ವಿಚಾರಗಳೇ. ಇದು ರಹಸ್ಯ ಮಾತುಕತೆ ಆಗಿರಲಿಲ್ಲ. ಎಂಟು ಗಂಟೆ ಮೂವತ್ತಾರು ನಿಮಿಷಕ್ಕೆ ರಾಷ್ಟ್ರಪತಿ ಭವನದಿಂದ ಟ್ವಿಟರ್ ಹ್ಯಾಂಡಲ್ನಲ್ಲಿ, ಎಕ್ಸ್ನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪುಷ್ಪಗುಚ್ಛವನ್ನು ದ್ರೌಪದಿ ಮುರ್ಮು ಅವರು ಕೊಡ್ತಾ ಇರುವಂಥ ಫೋಟೋ ಸಹಿತ ಅವರಿಬ್ಬರ ಭೇಟಿಯ ಕುರಿತಾಗಿ ಸುದ್ದಿಯನ್ನು ಬಿತ್ತರಿಸತ್ತೆ. ಅದಾಗಿ ಸ್ವಲ್ಪ ಹೊತ್ತಿಗೆ ಒಂದು ಮಹತ್ತರ ಘಟನೆ ನಡೆಯುತ್ತೆ. ಏನಾ ಘಟನೆ? ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷ ಜಗತ್ ಪ್ರಕಾಶ್ ನಡ್ಡಾ ಅವರ ಮನೆಯಲ್ಲಿ ಒಂದು ಸಭೆ ಏರ್ಪಾಡಾಗತ್ತೆ. ಆ ಸಭೆಗೆ ಗೃಹ ಸಚಿವರಾದ ಅಮಿತ್ ಶಾ ಅವರು ಬರ್ತಾರೆ, ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಬರ್ತಾರೆ. ಇವರ ಸಮ್ಮುಖದಲ್ಲಿ ರಾತ್ರಿ ಒಂದು ಎರಡು ಗಂಟೆವರೆಗೂ ಸಭೆ ನಡೆಯುತ್ತೆ. ಅದಾದಮೇಲೆ ಎಲ್ಲ ಕಾರುಗಳು ಅಲ್ಲಿಂದ ತೆರಳುತ್ತವೆ. ಅಂದರೆ ಬಹಳ ದೊಡ್ಡದಾದಂಥದ್ದೇನೋ ಈ ದೇಶದಲ್ಲಿ ಸಂಭವಿಸಲಿದೆ. ಯಾವತ್ತೂ ಅಚ್ಚರಿಯನ್ನು ಕೊಡುವಂಥ ನರೇಂದ್ರ ಮೋದಿ ಇಲ್ಲಿಯೂ ಕೂಡ ರಹಸ್ಯವನ್ನು ಕಾಪಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಸಾಬೀತಾಗತ್ತೆ. ಹಾಗಾದರೆ ಏನಾಗಬಹುದು?
ಮೊದಲನೇದಾಗಿ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥ ತೀರ್ಪು ಇದೆಯಲ್ಲ, ಯಾವುದು ಸಂವಿಧಾನದಲ್ಲಿ ಅಡಕವೇ ಆಗಿಲ್ಲವೋ, ಎಲ್ಲಿ ಸಂವಿಧಾನದಲ್ಲಿ ಇದರ ಕುರಿತು ಉಲ್ಲೇಖವನ್ನೇ ಮಾಡಿಲ್ಲವೋ, ಎಲ್ಲಿ ರಾಜ್ಯಪಾಲರಾಗಲಿ ರಾಷ್ಟ್ರಪತಿಗಳಾಗಲಿ ಇಷ್ಟೇ ಗವ ಗಡುವಿನಲ್ಲಿ ಒಂದು ಫೈಲನ್ನು ವಿಲೇವಾರಿ ಮಾಡಬೇಕು, ಅಂಕಿತ ಹಾಕಬೇಕು ಅಂತ ಎಲ್ಲಿಯೂ ಪ್ರಸ್ತಾಪ ಆಗಿಲ್ಲವೋ ಅದರ ಕುರಿತಾಗಿ ಸುಪ್ರೀಂ ಕೋರ್ಟಿನ ದ್ವಿಸದಸ್ಯ ಪೀಠ ತೀರ್ಪನ್ನು ಕೊಟ್ಟು ತಾಕೀತು ಮಾಡುತ್ತೆ ರಾಷ್ಟ್ರಪತಿಗಳಿಗೆ, ರಾಜ್ಯಪಾಲರಿಗೆ. ಅಷ್ಟಕ್ಕೆ ಮುಗಿಯೋದಿಲ್ಲ, ರಾಜ್ಯಪಾಲರು ಪೆಂಡಿಂಗ್ ಇಟ್ಟಂಥ ಹತ್ತು ಫೈಲುಗಳನ್ನು ಅವರ ಸಹಿ ಇಲ್ಲದೆ ತಮಿಳುನಾಡಿನಲ್ಲಿ ವಿಧೇಯಕವಾಗಿ ಮಂಡನೆ ಆಗಲಿಕ್ಕೆ, ವಿಧೇಯಕವಾಗಿ ಜಾರಿ ಆಗಲಿಕ್ಕೆ, ಕಾನೂನಾಗಿ ಜಾರಿ ಆಗಲಿಕ್ಕೆ ಅದಕ್ಕೆ ಆಸ್ಪದ ಮಾಡಿಕೊಟ್ಬಿಡುತ್ತೆ. ಅದರಲ್ಲೊಂದು ವೈಸ್ ಚಾನ್ಸಲರ್ ಪೋಸ್ಟು. ಅಂದರೆ ಯಾವ ರಾಜ್ಯಪಾಲರು ಈ ಕುಲಪತಿ ಸ್ಥಾನವನ್ನು ನೇಮಕಾತಿ ಮಾಡ್ತಿರ್ತಾರೆ, ಉಪಕುಲಪತಿ, ಆ ಸ್ಥಾನಕ್ಕೆ ರಾಜ್ಯಪಾಲರ ಅಂಕಿತವೇ ಬೇಕಾಗಿಲ್ಲ, ರಾಜ್ಯಪಾಲರು ಅದು ಕುರಿತು ತೀರ್ಮಾನ ಮಾಡಬೇಕಾಗಿಲ್ಲ, ರಾಜ್ಯ ಸರ್ಕಾರವೇ ತೀರ್ಮಾನ ಮಾಡುತ್ತೆ ಅಂತ ಒಂದು ಬಿಲ್ಲನ್ನು ತಮಿಳುನಾಡು ಪಾಸ್ ಮಾಡಿರತ್ತೆ. ಅದನ್ನು ಪೆಂಡಿಂಗ್ ಇಟ್ಟಿರ್ತಾರೆ ಆರ್ ಎನ್ ರವಿ ಅಲ್ಲಿಯ ರಾಜ್ಯಪಾಲರು. ಹಾಗೆ ಪೆಂಡಿಂಗ್ ಈ ರೀತಿಯಾದಂಥ ಚರ್ಚಾಸ್ಪದವಾದಂಥ ಫೈಲ್ಗಳು ಯಾವಿದಾವೋ ಆ ಕಡತಗಳನ್ನು ಮಾತ್ರ ವಿಲೇವಾರಿ ಆಗಿರೋದಿಲ್ಲ, ಬಾಕಿ ಎಲ್ಲವನ್ನು ವಿಲೇವಾರಿ ಮಾಡಲಾಗಿರುತ್ತೆ. ಯಾವುದನ್ನು ವಿಲೇವಾರಿ ಮಾಡಲಾಗಿಲ್ಲವೋ ಅದು ತೀರ್ಪು ಬಂದ ತಕ್ಷಣ, ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠದ ತೀರ್ಪು ಬಂದ ತಕ್ಷಣ ತಕ್ಷಣದಲ್ಲಿ ಅವೆಲ್ಲ ಜಾರಿ ಆಗಿಬಿಡ್ತವೆ, ಅಧಿಸೂಚನವಾಗಿ ಪ್ರಕಟಗೊಂಡು ಬಿಡ್ತವೆ. ಇದು ಸಂವಿಧಾನಿಕ ಬಿಕ್ಕಟ್ಟು. ಇದರ ಕುರಿತಾಗಿ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿಕ್ಕಾಗೋದಿಲ್ಲ. ಆಮೇಲೆ ಎಕ್ಸಿಕ್ಯೂಟಿವ್ ಪವರನ್ನು ಹೊಂದಿರುವಂಥ ಪ್ರಧಾನಮಂತ್ರಿ ಇಂಥ ಸಂದರ್ಭ ಬಂದ ಸಂದರ್ಭದಲ್ಲಿ ಕಾನೂನು ತಜ್ಞರ ಸಂಪರ್ಕ ಮಾಡಬೇಕಾಗತ್ತೆ, ಸಂವಿಧಾನ ತಜ್ಞರ ಜೊತೆ ಸಮಾಲೋಚನೆ ನಡೆಸಬೇಕಾಗತ್ತೆ, ಸಾಲಿಸಿಟರ್ ಜನರಲನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಇದರ ಕುರಿತಾಗಿ ಕಾನೂನು ವಿಭಾಗ ಚರ್ಚೆ ಮಾಡಬೇಕಾಗತ್ತೆ. ಇದನ್ನು ರಾಷ್ಟ್ರಪತಿಗಳಿಗೆ ಇದರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಸ್ವತಃ ರಾಷ್ಟ್ರಪತಿಯವರಿಗೂ ಕೂಡ ಈ ರೀತಿಯಾದಂಥ ಸಂವಿಧಾನ ತಜ್ಞರು ಮತ್ತು ಕಾನೂನು ಸಮಾಲೋಚಕರ ಒಂದು ತಂಡ ಅವರ ಜೊತೆ ಇರುತ್ತೆ. ಆದ್ದರಿಂದ ಇದರ ಕುರಿತಾಗಿ ಇದು ಬಹಳ ದೊಡ್ಡ ಸಮಸ್ಯೆ ಏನೂ ಅಲ್ಲ, ಸರ್ಕಾರಕ್ಕೆ ಬಹಳ ಸಮಸ್ಯೆ ಆಗುವಂಥದ್ದೇನಲ್ಲ. ಮೊದಲನೇದಾಗಿ ಈ ರೀತಿಯಾಗಿ ಸಂವಿಧಾನದಲ್ಲಿ ತಿದ್ದುಪಡಿಯನ್ನು ಮಾಡಬೇಕಾದಂಥ ಕೆಲಸ ಸಂವಿಧಾನ ಪೀಠ ಮಾಡಬೇಕಂತ. ಯಾರೋ ಇಬ್ಬರು ಜಡ್ಜ್ ಕೂತ್ಕೊಂಡು ತೀರ್ಮಾನ ಮಾಡಿ ತೀರ್ಪು ಕೊಡೋ ಹಾಗೆ ಇಲ್ಲವೇ ಇಲ್ಲ. ಇದು ಓವರ್ ರೂಲ್ ಮಾಡಿದ ಹಾಗೆ. ಸಂವಿಧಾನ ಪೀಠ ಮಾಡಿ ಅದಾದ ಮೇಲೂ ಕೂಡ ಸರ್ಕಾರ ಅದರ ಕುರಿತಾಗಿ ಬೇರೆ ನಿಲುವನ್ನು ತೆಗೆದುಕೊಳ್ಳಬಹುದು. ಈಗಾಗಲೇ ಹಿಂದೆ ಶಾಬಾನು ಪ್ರಕರಣದಲ್ಲಿ ಇದನ್ನು ನೋಡಿದ್ದೇವೆ ನಾವು. ಈಗ ಯಾವುದು ಪರ ಸರ್ಕಾರದ ಗೌರವದ ಘನತೆಯ ಪ್ರಶ್ನೆ ಆಗಿದೆಯೋ, ಯಾವುದು ರಾಷ್ಟ್ರಪತಿಯ ಗೌರವಕ್ಕೆ ಚ್ಯುತಿ ತರುವಂಥದ್ದಾಗಿದೆಯೋ, ಇದಕ್ಕೆ ಸರಿಯಾದ ಮಾಡಬೇಕಾದಂಥ ಕೆಲಸ ಏನು ಅಂತಂದರೆ ಅಧ್ಯಾದೇಶವನ್ನು ಹೊರಡಿಸ್ಬೇಕಾದಂಥ ಕೆಲಸ ಸರ್ಕಾರದ್ದು. ಈ ಅಧ್ಯಾದೇಶ ಹೊರಡಿಸುವಕ್ಕಿಂತ ಮುಂಚೆ ರಾಷ್ಟ್ರಪತಿಗಳ ಜೊತೆ ಚರ್ಚೆ ಮಾಡಬೇಕಾಗತ್ತೆ. ಬಹುಶಃ ಈ ಕಾರಣಕ್ಕೆ ನರೇಂದ್ರ ಮೋದಿ ಅಲ್ಲಿ ಹೋಗಿರಬಹುದು ಅಂತ ಲೆಕ್ಕಾಚಾರ ಮಾಡಲಾಗ್ತಾ ಇದೆ. ಹಾಗಿದ್ದರೆ ಜೆ ಪಿ ನಡ್ಡಾ ಅವರ ನಿವಾಸದಲ್ಲಿ ನಡೆದ ಚರ್ಚೆ ಏನು? ರಾಷ್ಟ್ರೀಯ ಅಧ್ಯಕ್ಷರ ಮನೆಯಲ್ಲಿ ಇದೇ ಸಂದರ್ಭದಲ್ಲಿ ಅಲ್ಲಿ ಸಭೆ ಮಾಡಬೇಕಾದ ಅಗತ್ಯತೆ ಏನಿತ್ತು? ಹಾಗಾದರೆ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರ್ತಾ ಇದ್ದಾರಾ? ಈಗ ರವಿ ಗಾಂಧಿ ಅಂತೇಳಿ ಅಲ್ಲಿ A D G, B S ಎಫ್ನ A D G ಅವರು, ಗಡಿ ಭದ್ರತಾ ಪಡೆಯ ಎ ಡಿ ಜಿ, ಅತ್ಯಂತ ಮುತುವರ್ಜಿಯಿಂದ ದಕ್ಷತೆಯಿಂದ ಸಂಪೂರ್ಣವಾಗಿ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ತಮ್ಮ ನಿಯಂತ್ರಣವನ್ನು ತೆಗೆದುಕೊಂಡಿದ್ದಾರೆ. ತೆಗೆದುಕೊಳ್ಳೋದು ಅಷ್ಟೇ ಅಲ್ಲ, ಇನ್ನೂರ ಹತ್ತು ಜನರನ್ನ ಒದ್ದು ಒಳಗಡೆ ಹಾಕಿದ್ದಾರೆ. ಸಾವಿರಾರು ಜನರು ಒಳಗೆ ಹಾಕಬೇಕು, ಯಾರ್ಯಾರು ವಿಡಿಯೋಗಳಿದ್ದಾರೆ ಎಲ್ಲರೂ ಒಳಗೆ ಹೋಗಬೇಕು. ಆದರೆ ಅದಕ್ಕೆ ಸರ್ಕಾರ ಸಹಕಾರ ಕೊಡಬೇಕಾಗತ್ತೆ, ಸರ್ಕಾರ ಸಹಕಾರ ಕೊಡೋದಿಲ್ಲ ಅಲ್ಲಿ. ಇದ್ರ ಜೊತೆ ಇನ್ನೊಂದು ಬಹಳ ಮುಖ್ಯವಾದಂಥ ಅಂಶ ಹೊರಗಡೆ ಬಂದಿರೋದೇನಂತಂದರೆ, ಬೇಹುಗಾರಿಕೆಯಿಂದ ಬಂದಿರೋ ವಿಚಾರ ಏನಂದರೆ, ಮುರ್ಷಿದಾಬಾದ್ ಅಂತ ಏನಿದೆಯಲ್ಲ, ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ ಮಾಲ್ಡಾ, ಇದು ಬಾಂಗ್ಲಾದ ಗಡಿ. ಆ ಗಡಿಯಿಂದ ಅಲ್ಲಿಯ ಜಿಹಾದಿಗಳೆಲ್ಲ, ಜಮಿಯತ್ ಉಲೇಮಾ ಉಲೇಮಾ ಹಿಂದ್ ಅಂತ ಅಲ್ಲಿ ಏನಿದೆ, ಜಿಹಾದಿಗಳೆಲ್ಲ ಸಂಪೂರ್ಣವಾಗಿ ಮುರ್ಷಿದಾಬಾದ್ ಒಳಗಡೆ ನುಗ್ಗಲಿಕ್ಕೆ ಆಸ್ಪದ ಮಾಡಿಕೊಡಲಾಗಿದೆ. ಯಾವಾಗ ಸಂಸತ್ತಿನಲ್ಲಿ ಇದು ಮಂಡನೆ ಆಗುತ್ತೋ ವಿಷಯ, ವಕ್ಫ್ ಕಾಯ್ದೆ ಮಂಡನೆ ಆಗುತ್ತೋ ಆ ಸಂದರ್ಭದಲ್ಲಿ ನಿರಂತರವಾಗಿ ಸಹಸ್ರಾರು ಜನರನ್ನ ಭಾರತದ ಒಳಗಡೆ ಬಿಟ್ಟುಕೊಡಲಾಗತ್ತೆ. ಬಿಟ್ಟುಕೊಟ್ಟು ಅವರಿಗೆಲ್ಲ ಫಂಡಿಂಗ್ ಮಾಡಲಾಗತ್ತೆ. ಇದಕ್ಕೆ ಟರ್ಕಿ ದುಡ್ಡನ್ನು ಸಪ್ಲೈ ಮಾಡಿದೆ. ನೋಡಿ ಎಂಥ ವಿಚಿತ್ರ ಅಂದರೆ, ಇಷ್ಟು ದಿವಸ ನಾವು ಅಮೇರಿಕಾ ಕಡೆ ಬೆರಳನ್ನು ತೋರಿಸ್ತಾ ಇದ್ವಿ, ಸಿ ಐ ಎ ಹೆಸರು ಹೇಳ್ತಾ ಇದ್ವಿ, ಜಾರ್ಜ್ ಸೊರೋಸ್ ಅಂತ ಇದ್ವಿ. ಈಗ ಟರ್ಕಿ ಇದಕ್ಕೆ ಫೈನಾನ್ಸ್ ಮಾಡ್ತಾ ಇದೆ ಅಂತೆ. ಅವ್ರು ಈಗಾಗಲೇ ಅಲ್ಲಿ ಯಾರ್ಯಾರು ಪ್ರತಿಭಟನೆ ಮಾಡಲಿಕ್ಕೆ ಈ ರೀತಿ ಗಲಾಟೆ ಮಾಡಿದ್ರು ಅವ್ರಿಗೆಲ್ಲರಿಗೂ ಮುಂಚೆ ದುಡ್ಡನ್ನು ಫೀಡ್ ಮಾಡಿದ್ದಾರೆ. ಟಿ ಎಂ ಸಿ I ಪಕ್ಷದ ಕಾರ್ಯಕರ್ತರು ಇವ್ರ ಜೊತೆ ಕೈ ಜೋಡಿಸಿದ್ದಾರೆ. ಕೈ ಜೋಡಿಸಿ ಇಂಥದೊಂದು ದೊಡ್ಡದಾದಂಥ ದಂಗೆ ಆಗಲಿಕ್ಕೆ ಕಾರಣೀಭೂತ ಆಗಿದ್ದಾರೆ. ಇದನ್ನು ಎಲ್ಲ ಕಡೆ ಬೆಳೆಸಿ ಗೃಹ ಯುದ್ಧ ಆಗಲಿಕ್ಕೆ ಏನು ಬೇಕೋ ಅದು ಮಾಡಬೇಕು ಅಂತ ತಯಾರಿ ನಡೀತಾ ಇತ್ತು ಅಂತ ಈಗ ಬೇಹುಗಾರಿಕಾ ಮೂಲಗಳು ಮಾಹಿತಿಯನ್ನು ಕೊಡ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಪಶ್ಚಿಮ ಬಂಗಾಳದ ಮೇಲೆ ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಕುರಿತಾಗಿ ನರೇಂದ್ರ ಮೋದಿ ಚರ್ಚೆ ಮಾಡಿರುವ ಸಾಧ್ಯತೆ ಇದೆ. ಈಗಾಗಲೇ ಗೃಹ ಸಚಿವರು ಹಾಗೂ ರಕ್ಷಣಾ ಸಚಿವರು ಮಾತುಕತೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಜೊತೆ ಇನ್ನೊಂದು ಬೆಳವಣಿಗೆ ಆಗಿದೆ. ಅಣ್ಣಾಮಲೈ ಅವರು ರಾಜ್ಯಾಧ್ಯಕ್ಷ ಸ್ಥಾನವನ್ನು ತೊಳೆದಾದ ಮೇಲೆ ಅವರಿಗೆ ಕೇಂದ್ರದಲ್ಲಿ ಸ್ಥಾನಮಾನವನ್ನು ಕೊಡಬೇಕಾದ ಅಗತ್ಯತೆ ಇದೆ. ಜೊತೆಗೆ ಸಂಪುಟದ ಪುನರ್ರಚನೆ ಮಾಡಬೇಕಾಗಿದೆ, ಸಂಪೂರ್ಣವಾಗಿ ಅದನ್ನ ರೀವ್ಯಾಂಪ್ ಮಾಡಬೇಕಾದಂಥ ಕೆಲಸ, ಅದು ಕೂಡ ರಾಷ್ಟ್ರಪತಿಯವರ ಗಮನಕ್ಕೆ ತಂದು ಮಾಡಬೇಕಾದಂಥ ಕೆಲಸ. ಅದರ ಕುರಿತು ನರೇಂದ್ರ ಮೋದಿ ಚರ್ಚೆ ಮಾಡ್ತಾ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಬಹಳ ದೊಡ್ಡ ಮಟ್ಟದ ಬೆಳವಣಿಗೆಗಳಂತೂ ಕೇಂದ್ರದಲ್ಲಿ ಆಗುವ ಸಂಭವಗಳು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.